ಬೆಳಗಾವಿ ಲೋಕಸಭಾ ಕ್ಷೇತ್ರದ ಬಿಜೆಪಿಯಲ್ಲಿ ಒಮ್ಮತ ಮೂಡ್ತಾ ಇಲ್ಲ. ತಮ್ಮ ವಿರುದ್ಧ ಪಿತೂರಿ ಹಿನ್ನೆಲೆ ಹೈಕಮಾಂಡ್ಗೆ ದೂರು ನೀಡಿದ್ರ ಶೆಟ್ಟರ್. ಶೆಟ್ಟರ್ ಗೋ ಬ್ಯಾಕ್ ಅಭಿಯಾನ ನಿರಂತರವಾಗಿ ನಡೀತಾನೆ ಇದೆ. ಸ್ಥಳೀಯರಿಂದಲೇ, ಅಂದರೆ ಬಿಜೆಪಿ ನಾಯಕರಿಂದಲೇ ವಿರೋಧ ಅನುಭವಿಸ್ತಾ ಇದ್ದಾರೆ. ಬೇಡವೇ ಬೇಡ, ನೀವು ನಮಗೆ, ನಮ್ಮಲ್ಲೇ ಅಭ್ಯರ್ಥಿಗಳಿದ್ದಾರೆ ಅಂತ ದೂರು ಕೊಡ್ತಾ ಇದ್ದಂತೆ ತಂಡ ಹೊಡೆದಿದ್ದಾರೆ ಬೆಳಗಾವಿ ಬಿಜೆಪಿ ನಾಯಕರು. ಬೆಂಬಲಿಗರಿಂದ ಶೆಟ್ಟರ್ ಗೋ ಬ್ಯಾಕ್ ಅಭಿಯಾನ ಮಾಡಿದ್ದ ಬಿಜೆಪಿ ನಾಯಕರು ಬೆಳಗಾವಿ ನಿಮ್ಮಂಥವ್ರಿಗೆ ಬಿಟ್ಟಿ ಬಿದ್ದೈತಿ ಎಂಬ ಬ್ಯಾನರ್ ಹಾಕಿದ್ರು. ಬಿಟ್ಟಿ ಬಿದ್ದೈತಿ ಏನೋ ಅಂತ ಹೇಳಿ ಗೋ ಬ್ಯಾಕ್ ಶೆಟ್ಟರ್ ಎಂದವರ ಪಟ್ಟಿ ತರಿಸಿಕೊಂಡಿದೆ ಹೈಕಮಾಂಡ್. ಈಗ ತಮ್ಮ ಕಾರ್ಯಕರ್ತರು ನಾಯಕರ ಮೇಲೆ ಕ್ರಮಕ್ಕೆ ಬಿಜೆಪಿಯಿಂದಲೇ ದೂರು ಹೋಗಿದೆ. ಬಿಜೆಪಿ ಮಹಾನಗರ ಅಧ್ಯಕ್ಷೆ ಗೀತಾ ಸುತಾರ ನೇತೃತ್ವದಲ್ಲಿ ದೂರು ಕೊಡಲಾಗಿದೆ ಚುನಾವಣಾಧಿಕಾರಿ ಬೆಳಗಾವಿ ಪೊಲೀಸ್ ಆಯುಕ್ತರಿಗೆ. ನೋಡಿ, ಈ ಪೋಸ್ಟರ್ ನೋಡ್ತಾ ಇದ್ದೀವಿ. ಬರ್ರಿ ಶೆಟ್ರ, ಉಂಡು ಹೋಗ್ರಿ, ಬೆಳಗಾವಿ ನಿಮ್ಮಂಥವ್ರಿಗೆ ಬಿಟ್ಟಿ ಬಿದ್ದೈತಿ, ಗೋ ಬ್ಯಾಕ್ ಶೆಟ್ಟರ್. ಇದು ಪೋಸ್ಟರ್ಗಳು ಎಲ್ಲ ಕಡೆ ರಾರಾಜಿಸ್ತಾ ಇದ್ದಾವೆ. ವ್ಯಂಗ್ಯ ಮಾಡಿದ್ದಾರೆ. ನಿಮ್ಗೆ ಯಾವುದೇ ನೈತಿಕತೆ ಇಲ್ಲ ಬರೋಕ್ಕಿಲ್ಲಿ, ಬರ್ರಿ, ಊಟ ರೆಡಿ ಐತಿ, ಊಟ ಮಾಡಿ ಹೋಗ್ರಿ, ಬಿಟ್ಟಿ ಬಿದ್ದೈತಿ ನಿಮಗೆ, ಬೇಕಾದಾಗಿರೋಕ್ಕೆ ಬೇಡದಾಗ ಹೋಗೋಕ್ಕೆ. ಈ ರೀತಿ ಅವ್ರದ್ದೇ ಆದಂಥ ಶೈಲಿಯಲ್ಲಿ ಪೋಸ್ಟರ್ನೆಲ್ಲ ಕಡೆ ಬ್ಯಾನರ್ಗಳನ್ನು ಹಾಕಿದ್ರು. ಇದು ಶೆಟ್ಟರ್ ಅವರಿಗೆ ಮುಜುಗರ ತಂದಿಡ್ತು. ಒಬ್ಬ ಮಾಜಿ ಮುಖ್ಯಮಂತ್ರಿಗೆ ಈ ರೀತಿಯಾಗಿ welcome ಮಾಡ್ತಾರೆ ಅಂತೇಳಿ ಅಭಯ್ ಪಾಟೀಲು, ಸಂಜಯ್ ಪಾಟೀಲು, ಅಭಯ್ ಪಾಟೀಲ್ ಆಗಿರ್ಬೋದು, ಜೊತೆಗೆ ಅಲ್ಲಿ ಮಹಂತೇಶ್ ಕೌಟಿಗಿ ಮಠ ಎಲ್ಲರೂ ಹೋಗಿ ನಿನ್ನೆ ಬಿಜೆಪಿ ನಾಯಕರನ್ನು ಭೇಟಿ ಆಗೋಕೆ ಹೋಗಿದ್ರು. ಆದರೆ ಬಂದ ದಾರಿಗೆ ಸುಂಕ ಇಲ್ಲ ಅಂತ ವಾಪಸ್ ಬಂದರು. ಅವ್ರ ಬೆಂಬಲಿಗರ ಕಡೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಗೋ ಬ್ಯಾಕ್ ಶೆಟ್ಟರ್ ಅಭಿಯಾನವನ್ನು ಶುರು ಮಾಡಿದ್ದಾರೆ. ನೋಡಿ, ಈಗ ಶೆಟ್ಟರ್ ಅವರು ಯಾರೆಲ್ಲ ಅವರ ವಿರುದ್ಧ ಅಲ್ಲಿ ಸಿಡಿದಿದ್ರೋ ಅಂಥವರ ವಿರುದ್ಧ ದೂರು ಕೊಟ್ರ, ಅಲ್ಲಿ ಕಮಿಷನರ್ಗೆ ದೂರು ಕೊಟ್ಟಿದ್ದಾರೆ ನೋಡಿ. ಅಂದರೆ ಇಲ್ಲಿ ಗೊತ್ತಾಗ್ತಾ ಇರೋದು ನಮ್ಮ ವಿರುದ್ಧ ಯಾರು ಷಡ್ಯಂತ್ರ ಮಾಡ್ತಿದ್ದಾರೋ ಅಂಥವ್ರ ಮೇಲೆ ಕ್ರಮ ಆಗಬೇಕು ಅಂತ ಚುನಾವಣಾಧಿಕಾರಿ ಬೆಳಗಾವಿ ಪೊಲೀಸ್ ಆಯುಕ್ತರಿಗೆ ಬಿಜೆಪಿ ಮಹಾನಗರ ಅಧ್ಯಕ್ಷ ಗೀತಾ ಸುತಾರ ನೇತೃತ್ವದಲ್ಲಿ ದೂರು ಕೊಟ್ಟಿದ್ದಾರೆ. ಅಂದರೆ ಇದು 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 ಬಿಜೆಪಿ ಕಡೆಯಿಂದ ಹೋಗಿರುವಂಥ ದೂರು. ಅಂದರೆ ಶೆಟ್ಟರ್ ಅವರು ಹೈಕಮಾಂಡ್ಗೆ ಹೇಳಿದ್ದಾರೆ, ನನಗೆ ಇಲ್ಲಿ ವಿರೋಧ ವ್ಯಕ್ತವಾಗ್ತಾ ಇದೆ, ನೀವು ನನಗೆ ಹಾವೇರಿ ಕೇಳಿದ್ದೆ, ಹಾವೇರಿಯನ್ನು ಕೊಡಲಿಲ್ಲ, ಹುಬ್ಳಿದಾರವ್ರು ಕೊಡಲಿಲ್ಲ, ಬೆಳಗಾವಿ ಉಳ್ಕೊಂಡಿದೆ, ಅಲ್ಲಿ ಹೋದರೆ ನನಗೆ ನಮ್ಮ ಪಕ್ಷದವರೇ ಬಿಸಿ ತಟ್ತಾ ಇದೆ, ಅವ್ರು ನನ್ನ ಚುನಾವಣೆಯಲ್ಲಿ ನನ್ನ ವಿರುದ್ಧ ಕೆಲಸ ಮಾಡ್ತಾರೆ, ಅವ್ರಿಗೆ ವಾರ್ನ್ ಮಾಡಿಬಿಡಿ ನೀವೇ, ನನ್ನ ಕೈಯಿಂದ ಸಂಭಾಳಿಸೋಕ್ಕಾಗಲ್ಲ. ಇದು ಹೈಕಮಾಂಡ್ಗೆ ಶೆಟ್ಟರ್ ಅವ್ರು ಹೇಳಿದ್ದು. ಈಗ ಹೈಕಮಾಂಡ್ ಏನು ಮಾಡ್ತು, ಅವರೆಲ್ಲರ ಹೆಸರನ್ನು ತರಿಸ್ಕೊಂಡಿದೆ. ಯಾರ್ಯಾರೆಲ್ಲ ಅಭಿಯಾನ ಮಾಡಿದಾರೋ, ಯಾವ ನಾಯಕನ ಬೆಂಬಲಿಗರು ಶುರು ಮಾಡಿದ್ದಾರೋ ಅಂಥವರ ಹೆಸರನ್ನ ತರಿಸ್ಕೊಂಡು ಅವ್ರಿಗೆ ವಾರ್ನ್ ಕೂಡ ಮಾಡ್ತಾ ಇದೆ.
ಮತ್ತಷ್ಟು ಮಾಹಿತಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಈಗ ನಿನ್ನೆ ಕಂಪ್ಲೇಂಟ್ ಕೊಡೋಕೆ ಬಂದಂಥವ್ರು ವಾಪಸ್ ಹೋದ್ರು, ಈಗ ನೋಡಿದ್ರೆ ಬಿಜೆಪಿಯ ಘಟಕದಿಂದಲೇ ದೂರ ಹೋಗಿದೆ. ಅಂದರೆ ಈಗ ಶೆಟ್ಟರ್ ಅವರು ಹೈಕಮಾಂಡ್ಗೆ ದೂರು ಕೊಟ್ಟಿರ್ಬೋದಾ ಅಂತ, ಅಂದರೆ ಪರ್ಸ್ನಲಿ ಇಂತಿಂಥವರೇ ನನ್ನ ವಿರುದ್ಧ ಅಭಿಯಾನ ಶುರು ಮಾಡ್ತಿದ್ದಾರೆ, ಹಾಗಾಗಿ ಕ್ರಮ ತೆಗೆದುಕೊಳ್ಳಿ, ಇಲ್ದಿದ್ರೆ ಕಷ್ಟ ಆಗುತ್ತೆ, ನನ್ನ ವಿರುದ್ಧ ಚುನಾವಣೆ ಕೆಲಸ ಮಾಡ್ತಾರೆ ಅಂತ, ಈಗಲಾದರೂ ಸುಮ್ಮನಾಗ್ಬೋದಾ ಅಂತ ಹೇಗೆ?
ಪ್ರಭು, ಬೆಳಗಾವಿ ಲೋಕಸಭೆ ಟಿಕೆಟ್ ಏನಿದೆ ಅದು ಬಿಜೆಪಿ ಹೈಕಮಾಂಡ್ ಅಂತಿಮಗೊಳಿಸಿದೆ. ಅಂದ್ರೆ ಮಾಜಿ ಸಿಎಂ Jagadish Shettar ಅವರನ್ನ ಬೆಳಗಾವಿಯಿಂದಲೇ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಹೈಕಮಾಂಡ್ ಸೂಚಿಸಿದ ಮೇಲೆ ಅವರು ಸಮ್ಮತಿ ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಅದಕ್ಕೆ ಏನು ಬೆಳಗಾವಿ ಸ್ಥಳೀಯ ನಾಯಕರು ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅವರ ವಿರುದ್ಧ ಏನು ಗೋ ಬ್ಯಾಕ್ ಶೆಟ್ಟರ್ ಅನ್ನೋದು ಚಳವಳಿಯನ್ನು ಕೂಡ ಆರಂಭಿಸಿದ್ರು. ತಮ್ಮ ಬೆಂಬಲಿಗರ ಮೂಲಕ ಪೋಸ್ಟ್ ಹಾಕಿಸುವ ಮೂಲಕ, ತಮ್ಮ ಬೆಂಬಲಿಗರ ಮೂಲಕ ಬ್ಯಾನರ್ಗಳನ್ನು ಕಟ್ಟಿಸುವಂತ ಮೂಲಕ Jagadish Shettar ವಿರುದ್ಧ ಈ ರೀತಿಯ ಒಂದು ಏನು ಅಭಿಯಾನವನ್ನು ನಡೆಸಿದ್ರು. ಈಗ ಪ್ರಮುಖವಾಗಿ ಏನಂದ್ರೆ ಈ ವಿಚಾರವಾಗಿ Jagadish Shettar ಪಕ್ಷದ ವರಿಷ್ಠರಿಗೆ ದೂರು ಕೊಟ್ಟಿದ್ದಾರೆ. ಪಕ್ಷದ ಹೈಕಮಾಂಡ್ಗೆ ಒಂದು ದೂರು ಕೊಟ್ಟಂತ ಹಿನ್ನೆಲೆಯಲ್ಲಿ ಈಗ ಪಕ್ಷದ ಹೈಕಮಾಂಡ್ Jagadish Shettar ವಿರುದ್ಧ ಗೋ ಬ್ಯಾಕ್ ಚಳವಳಿ ನಡೆಸಿರ್ತಕ್ಕಂಥವ್ರು, ಅಂದ್ರೆ Jagadish Shettar ವಿರುದ್ಧ ಪಿತೂರಿ ನಡೆಸಿರ್ತಕ್ಕಂಥವ್ರು ಯಾರಾದರೂ ಅವರ ಒಂದು ಪಟ್ಟಿನ ತರಿಸಿಕೊಂಡಿದೆ ಅನ್ನುವಂತ ಮಾಹಿತಿ ಮೂಲಗಳಿಂದ ಗೊತ್ತಾಗ್ತಾ ಇದೆ ಪ್ರಭು. ಅಂದ್ರೆ ಪ್ರಮುಖವಾಗಿ ಏನು Jagadish Shettar ಅವರನ್ನು ವಿರೋಧಿಸುವಂತ ಏನೋ ಒಂದು ಇತ್ತೀಚೆಗೆ ನಡೆದಂತ ಸಭೆ ಆಗಿರ್ಬೋದು ಅಥವಾ ಬೆಂಗಳೂರಿಗೆ ಬಂದಂತ ನಿಯೋಗ ಆಗಿರ್ಬೋದು, ಅಲ್ಲಿ ಮೂರು ಏನು ಪ್ರಮುಖವಾಗಿ ನಾಯಕತ್ವ ವಹಿಸಿಕೊಂಡಂತ ಮಹಾಂತೇಶ್ ಕವಟಗಿಮಠ ಆಗಿರ್ಬೋದು, ಶಾಸಕ ಅಭಯ್ ಪಾಟೀಲ್ ಆಗಿರ್ಬೋದು, ಜೊತೆಗೆ ಈ ರಾಜ್ಯಸಭಾ ಸದಸ್ಯ ಈರಣ್ಣ ಕರಡಿ ಆಗಿರ್ಬೋದು, ಇವರು ಮುಂದಾಳತ್ವವನ್ನು ವಹಿಸಿಕೊಂಡು ಸ್ಥಳೀಯರಿಗೆ ಟಿಕೆಟ್ ಕೊಡಿ ಅನ್ನುವಂತ ಒತ್ತಡವನ್ನ ಪಕ್ಷದ ವರಿಷ್ಠರ ಮೇಲೆ ಹಾಕುವಂತ ಪ್ರಯತ್ನ ಮಾಡಿದ್ರು. ಏನು ಪ್ರಮುಖವಾಗಿ ಟಿಕೆಟ್ ಆಕಾಂಕ್ಷಿಗಳು ಯಾರಿದಾರೋ ಬೆಳಗಾವಿಯಲ್ಲಿ, ಬೆಳಗಾವಿ ಲೋಕಸಭೆಗೆ ಅವರ ಬೆಂಬಲಿಗರು ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಶೆಟ್ಟರ್ ಗೋ ಬ್ಯಾಕ್ ಅನ್ನುವಂತ ಅಭಿಯಾನ ನಡೆಸಿದ್ರು. ಕಾಕತಾಳೀಯ ಎಂಬಂತೆ ಯಾವಾಗ Jagadish Shettar ಹೈಕಮಾಂಡ್ಗೆ ಈ ಒಂದು ವಿಚಾರವನ್ನ ಗಂಭೀರವಾಗಿ ಗಮನಕ್ಕೆ ತೆಗೆದುಕೊಂಡ್ ಬರ್ತಾರೋ ಆಗ ಬೆಳಗಾವಿಯಲ್ಲಿ ಆಗ್ತಿರ್ತಕ್ಕಂಥ ಬಿಜೆಪಿ ಆಂತರಿಕವಾಗಿ ಏನ್ ನಡೀತದೆ ಎಲ್ಲಾ ಚಟುವಟಿಕೆ ಬಗ್ಗೆ ವರದಿಯನ್ನ ಪಕ್ಷದ ವರಿಷ್ಠರು ತರಿಸಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಶೆಟ್ಟರ್ ಅವರ ವಿರುದ್ಧ ಪಿತೂರಿ ಯಾರು ನಡೆಸ್ತಾ ಅವರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಏನು ಸ್ಥಳೀಯ ನಾಯಕರ ಮೂಲಕ ತರಿಸಿಕೊಂಡಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಯಾವಾಗ ಪಕ್ಷ ರಾಜ್ಯದ ನಾಯಕರು ಒಂದು ಸೂಚನೆ ಮೇರೆಗೆ ನಿನ್ನೆ ಅಷ್ಟೇ ಬೆಳಗಾವಿ ಮಹಾನಗರದ ಅಧ್ಯಕ್ಷ ನೇತೃತ್ವದಲ್ಲಿ ಹೋಗಿ ಬೆಳಗಾವಿ ಜಿಲ್ಲಾ ಚುನಾವಣಾಧಿಕಾರಿ ನಿತೇಶ್ ಪಾಟೀಲ್ ಮತ್ತು ಪೊಲೀಸ್ ಆಯುಕ್ತರಾದಂತ ಯಡಾ ಮಾರ್ಟಿನ್ ಅವರಿಗೆ ಒಂದು ದೂರನ್ನ ಕೊಟ್ಟಿರ್ತಕ್ಕಂಥದ್ದು. ಇಲ್ಲಿ ಬಹಳ ಒಂದು ಪ್ರಮುಖವಾದಂತ ಅಂಶ ಏನಂದ್ರೆ ಪ್ರಭು, ಯಾವ ನಾಯಕರು ಶೆಟ್ಟರ್ ವಿರುದ್ಧ ಏನು ಅಸಮಾಧಾನ ಹೊರ ಹಾಕಿದ್ರು, ಯಾವ ನಾಯಕರು ಶೆಟ್ಟರ್ ವಿರುದ್ಧ ಗೋಬ್ಯಾಕ್ ಅಭಿಯಾನ ನಡೆಸಿದ್ರು, ಅದೇ ನಾಯಕರ ಬೆಂಬಲದೊಂದಿಗೆ ಪಕ್ಷದ ಅಧ್ಯಕ್ಷ ಸ್ಥಾನ ಸೇರಿದಂತೆ ಬೇರೆ ಬೇರೆ ಒಂದು ಪದಾಧಿಕಾರಿ ಹುದ್ದೆ ಪಡೆದಂತವರೇ ಹೋಗಿ ಈಗ ಶೆಟ್ಟರ್ ಅವರ ನಾಯಕ ನಮ್ಮ ನಾಯಕರ ವಿರುದ್ಧ ಅವಹೇಳನಕಾರಿ ಪೋಸ್ಟರ್ ಮತ್ತು ಬ್ಯಾನರ್ಗಳನ್ನು ಹಾಕಲಾಗ್ತದೆ, ಅಂತರ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತೇಳಿ ದೂರನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಪ್ರಕರಣ ಏನಿದೆ ಈಗ ಎಲ್ಲೋ ಒಂದ್ ಕಡೆ ಬಿಜೆಪಿಯಲ್ಲಿ ಸಾಕಷ್ಟು ಒಂದು ಚರ್ಚೆಗೆ ಗ್ರಾಸವಾಗಿದೆ ಅಂತ ಹೇಳ್ಬೋದು. ಒಂದ್ ಕಡೆ ಅದೇ ನಾಯಕರು ವಿರೋಧ ವ್ಯಕ್ತಪಡಿಸ್ತಾರೆ, ಅದೇ ನಾಯಕರ ಬೆಂಬಲಿಗರು ಶೆಟ್ಟರ್ ವಿರುದ್ಧ ಒಂದು ಅಭಿಯಾನ ನಡೆಸ್ತಾರೆ, ಅದೇ ನಾಯಕರ ಬೆಂಬಲಿಗರು ಹೋಗಿ ಚುನಾವಣಾಧಿಕಾರಿಗಳಿಗೆ ಮತ್ತು ಪೊಲೀಸ್ ಆಯುಕ್ತ ದೂರು ಕೊಡುವಂತದ್ದು. ಇದು ಏನಂದ್ರೆ ಈಗ ರಾಜಕೀಯವಾಗಿ ಬಹಳ ಚರ್ಚೆಗೆ ಬಂದಿದೆ. ಯಾವಾಗ ಬಿಜೆಪಿಯ ಹೈಕಮಾಂಡ್ಗೆ ಶೆಟ್ಟರ್ ಇಲ್ಲಿ ಬೆಳವಣಿಗೆಗಳನ್ನ ಇಂಚಿಂಚೆ ಮಾಹಿತಿ ಕೊಡ್ತಾರೋ, ಕೊಟ್ಟ ಬಳಿಕ ಬೆಳಗಾವಿ ಜಿಲ್ಲೆಯಲ್ಲಿ ಏನು ಸ್ವಪಕ್ಷದಿಂದ ಏನು ವಿರೋಧ ವ್ಯಕ್ತವಾಗಿತ್ತು, ಆ ನಾಯಕರಲ್ಲಿ ಎಲ್ಲೋ ಒಂದ್ ಕಡೆ ಹೈಕಮಾಂಡ್ ದೂರ ಹೋದ ಬೆನ್ನಲ್ಲೇ ತಂಡ ಹೊಡೆದಂತೆ ಕಾಣ್ತಾ ಇದೆ ಪ್ರಭು.
ಶ್ರೀಧರ್ ಭಟ್, ಈ ದೂರು ಕೊಟ್ಟರು ಕೂಡ ಬಟ್ ಅಲ್ಲಿ ದೊಡ್ಡ ದೊಡ್ಡ ನಾಯಕರೇ, ರಾಜ್ಯಸಭಾ ಮೆಂಬರು, ಶಾಸಕರು, ಮಾಜಿ ಶಾಸಕರೆಲ್ಲ ಒಟ್ಟಾಗಿನೇ ಈಗ ಶೆಟ್ಟರ್ ವಿರುದ್ಧ ನಿಂತಿದ್ದಾರೆ. ಹಾಗಾಗಿ ಆ ಆತಂಕ ಅಂತೂ ಇದ್ದೇ ಇದೆ ಅಲ್ವಾ ಅಂತ ಶೆಟ್ಟರ್ಗೆ.
ಪ್ರಭು, ಇದು ಭಾರತೀಯ ಜನತಾ ಪಾರ್ಟಿ, ಹೀಗಾಗಿ ಬಿಜೆಪಿಯಲ್ಲಿ ಈಗಾಗಲೇ ಒಂದು ಈ ರೀತಿಯ ಒಂದು ಏನು ಅಭಿಯಾನ ಏನಿದೆ ಬಹಳ ಪ್ರಬಲವಾಗಿ ವಿರೋಧ ವ್ಯಕ್ತವಾಗಿರ್ತಕ್ಕಂಥದ್ದು. ಈ ವಿರೋಧವನ್ನ ಶಮನಗೊಳಿಸುವಂತ ಕೆಲಸವನ್ನ ಪಕ್ಷದ ವರಿಷ್ಠರು ಮಾಡ್ತಾರೆ ಅನ್ನೋಂಥ ಮಾಹಿತಿ ಕೂಡ ಬಿಜೆಪಿ ಮೂಲಕ ಗೊತ್ತಾಗಿದೆ. ಯಾಕಂದ್ರೆ ಈ ಒಂದು ಏನು ಇತ್ತೀಚೆಗಷ್ಟೇ ರಾಜ್ಯದ ನಾಯಕರನ್ನು ಭೇಟಿಯಾದಂತ ಸಂದರ್ಭದಲ್ಲಿ ಪಕ್ಷ ಮತ್ತು ಪಾರ್ಟಿ ತೆಗೆದುಕೊಂಡಂತ ನಿರ್ಧಾರಕ್ಕೆ ಬದ್ಧರಾಗಿರ್ಬೇಕು, ಅದರಂತೆ ಕೆಲಸ ಮಾಡ್ಬೇಕು ಅಂತ ಹೇಳಿ ಕಳಿಸಿಕೊಟ್ಟಿದ್ದಾರೆ. ಇನ್ನೂ ಕೂಡ ಪಕ್ಷ ಯಾರಿಗೆ ಟಿಕೆಟ್ ಅನ್ನೋದು ಕೂಡ ಅಂತಿಮಗೊಳಿಸಿಲ್ಲ, ಪಕ್ಷ ಟಿಕೆಟ್ ಕೂಡ ಘೋಷಣೆ ಮಾಡಿಲ್ಲ. ಪಕ್ಷದ ಒಂದು ನಿರ್ಧಾರವನ್ನ ಎಲ್ಲರೂ ಕೂಡ ಅದನ್ನು ತಲೆಬಾಗ್ಬೇಕು ಅನ್ನೋಂತ ಒಂದು ಸಂದೇಶವನ್ನ ಹೇಳಿ ಕಳಿಸಿದ್ದಾರೆ. ಅದೇ ಕಾರಣಕ್ಕಾಗಿ ಈ ಒಂದು ನಾಯಕರು ದೆಹಲಿಗೆ ಹೋಗುವಂತ ಏನೋ ಒಂದು ಪ್ಲಾನ್ ಅನ್ನ ಹಾಕೊಂಡಿದ್ರು, ದೆಹಲಿ ನಾಯಕರ ಹೋಗಿ ಒಂದು ಕದ ತಟ್ಟಬೇಕು ಅನ್ನೋಂತ ಏನು ಪ್ಲಾನ್ ಹಾಕೊಂಡು ಎಲ್ಲರೂ ಕೂಡ ಏನು ಬೆಂಗಳೂರಿಗೆ ಹೋಗಿದ್ರು, ಅವರಿಗೆ ಒಂದು ನಿರಾಶೆ ಆಗಿ ಏನು ವಾಪಸ್ ಆಗಿರ್ತಕ್ಕಂಥದ್ದು.
ಓಕೆ,
ದೆಹಲಿಯಲ್ಲಿ ಏನು ಶೆಟ್ಟರ್ 2-3 ದಿನಗಳ ಕಾಲ ಬೀಡು ಬಿಟ್ಟು ಹೈಕಮಾಂಡ್ ವರಿಷ್ಠರ ಗಮನಕ್ಕೆ ಏನು ತೆಗೆದುಕೊಂಡ್ರು, ಅದರ ಎಫೆಕ್ಟ್ ಏನಿದೆ ಈಗ ಬೆಳಗಾವಿಯಲ್ಲಿ ಕಂಡು ಬರ್ತಾ ಇದೆ ಪ್ರಭು.
Thank you Sridhar ಮಾಹಿತಿಗಾಗಿ.